ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು.
ಅಂದ್ರೆ ಕನ್ಫ್ಯೂಷನ್, ಇದು ಆ ಜಾತಿಗೆ ಸೇರಿದವರಲ್ಲ ಅಂತ ಇತ್ತು. ಆಮೇಲೆ ತಹಸೀಲ್ದಾರ್ ಅವ್ರನ್ನ ಇಲ್ಲೇ ಕಳಿಸ್ಬಿಟ್ಟು ಅದು ಸ್ಥಳ ಮಾರ್ಜರ್ ಮಾಡ್ಕೊಂಡು ಎಲ್ಲ ಏನ್ ಇದಿದೆ ಮಾನದಂಡ ಇದೆ, ಅದ್ರ ಪ್ರಕಾರ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ ಅಂತ ಒಂದಷ್ಟು ಜನಕ್ಕೆ ಇದು ಮಾಡಿದ್ದಾರೆ, ಒಂದಷ್ಟು ಜನಕ್ಕೆ ಮಾಡಿದ್ದಾರೆ ಪ್ರೊಸೆಸ್.
ಇರುತ್ತಲ್ಲ ತಲೆ
ಬಂದಿದ್ದಾರೆ. ಲಾಸ್ಟ್ ಈಗ ಮತ್ತೆ ಒಂದೆರಡು ಮಕ್ಕಳು ಇರ್ತಾವಲ್ಲ, ಈಗ ಒಂದನೇ ಕ್ಲಾಸ್ ಈ ವರ್ಷ ನಾವು ಸೇರಿಸಿ ಸೇರ್ಸಾದ್ಮೇಲೆ ಮತ್ತೆ ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಲಿಕ್ಕೆ ಹೋಗ್ಬೇಕಲ್ಲ. ಈ ವರ್ಷ ನಾವು ಅಲ್ಲಿ ಹೋದಾಗ ಕೊಡ್ಲಿಕ್ಕೆ ಬರಲ್ಲ ಕ್ಯಾಸ್ಟ್ ಅಂತ ಹೇಳ್ತಾರೆ. ಸುಡುಗಾಡು ಇದು ಹೊಸದಾಗಿ ಈಗ ಈ ಒಂದೆರಡು ತಿಂಗಳಿಂದ ತೆಗೆದಂತ ಖಾತೆ ಅದು.
ಯಾವ್ದಾರ ಸ್ಪೆಸಿಫಿಕ್ ಕೇಸ್ ಇದೆಯಾ?
ಕೂಡ
ಏನು ಪ್ರಾಬ್ಲಮ್ ಸರ್ ಅದು?
ಅಲ್ಲ, ನಾವೇನ್ ಅನ್ಕೊಂಡ್ಬಿಟ್ಟಿದೀವಿ, ಇಲ್ಲಿ ಇರೋರೆಲ್ಲ ಸಿಂಗವಳ್ಳ ಸಮಾಜದವರು ಅಂತ ಅನ್ಕೊಂಡ್ಬಿಟ್ಟಿದ್ವಿ.
ಹಾಂ, ಈಗ ಅವ್ರದ್ದು ಪ್ರಾಬ್ಲಮ್ ಆಗಿದೆ ಬಿಡಿ ಸರ್, ತೊಂದರೆ ಇದೆ, ಸಿಕ್ಕಾಕೊಂಡಿದ್ದಾರೆ ಅವರು.
ಅಲ್ಲಲ್ಲ, ನಂಗೆ ಗೊತ್ತಿಲ್ಲ, ಜಡ್ಗಾರ್ ಸಿದ್ರು ಇದ್ದಾನೆ ಅಂತ ಗೊತ್ತೇ ಇಲ್ಲ ನಮ್ಗೆ.
ಇದಾರೆ ಇದಾರೆ
ಇಲ್ಲಿ ಎಷ್ಟು ಜನ ಇದ್ದಾರೆ
ಸುಡುಗಾಡು ಸಿದ್ರೆ ಅವ್ರು ಹದಿನಾರು ಜನ, ಹದಿನಾರು ಕುಟುಂಬ ಇದ್ದಾರೆ.
ಇಲ್ಲಿ? ಇಲ್ಲಿ
ಹೌದು ಸರ್, ಇಲ್ಲಿ ಅದ ಹದಿನಾರು ಕುಟುಂಬ ಇದ್ದಾರೆ.
ಬಾಲ್ಯ ವಿವಾಹ ಮಾಡ್ಬಿಟ್ಟಿರ್ತಾರೆ. ಅವಾಗ ಏನಾಗುತ್ತೆ, ಅಂಗನವಾಡಿಯವರಲ್ಲಿ ಎನ್ರೋಲ್ ಆಗಿರಲ್ಲ ಅವರು. ಹಾಗಾಗಿ date date of birth details ಸಿಕ್ಕಿರಲ್ಲ. But ಅದೇನೇ ಇರ್ಬೋದು, ಮಕ್ಕಳಿಗೆ ಡೇಟ್ ಆಫ್ ಬರ್ತ್ ತಗೊಂಡು ಕೊಟ್ಟು ಅಂದ್ರೆ ಒಂದು ಸ್ಪೆಷಲ್ ಕ್ಯಾಂಪ್ ಮಾಡ್ಬೇಕು. ಇಲ್ಲೇ ಒಂದು ಶಿಬಿರ ಮಾಡಿ ಅವ್ರಿಗೆ ಬರ್ತ್ ಸರ್ಟಿಫಿಕೇಟ್ ಬರೋದು ಕೆಲಸ. ಅದಾದ ನಂತರ ಪಾಪ ಅವರು ಶಾಲೆಗೆ ಹೋಗ್ತಾರೆ. ಅದಾದ ಅದಕ್ಕೊಂದು ವಿಶೇಷ ಕ್ಯಾಂಪ್ ಆಗ್ಬೇಕು. ಮಕ್ಳು ಎಷ್ಟು ಜನ ಇದಾರಪ್ಪ?
ಇಲ್ಲಿ ನಲವತ್ತು ನಲವತ್ತು ಮಕ್ಕಳು ನಲವತ್ತು ನಲವತ್ತು ಕೆಲವು ಕೆಲವು ಮಕ್ಕಳು ಆಗಿದಾವೆ, ಕೆಲವು ಮಕ್ಕಳು ಆಗಿಲ್ಲ.
ತಹಸೀಲ್ದಾರ್ ಅವ್ರು ನಾನು ಮಾತಾಡ್ತೀನಿ. ಅದ್ ಮಾಹಿತಿ ತಗೊಂಡು ಸಾಹೇಬ್ರನ್ನ ಭೇಟಿ ಮಾಡಿ, ಇದು ತಹಸೀಲ್ದಾರ್ ಅವ್ರನ್ನ ಕರೆಸಿ ಸಮಸ್ಯೆ ಬಗೆಹರಿಸ್ಕೊಡ್ತಾರೆ. ಯಾಕಂದ್ರೆ ತಂದೆ ತಾಯಿ ಮಕ್ಕಳಿಗೆಲ್ಲ ಕೊಟ್ಟಿರೋರ್ಗೆ ಇನ್ನೊಂದ್ ಮಗು ಕೊಡಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆಯ್ತು, ನಿಮ್ ಸಮಸ್ಯೆ ಗೊತ್ತಾಗಿದೆ, ಅವ್ರ ಗಮನಕ್ಕೆ ತರ್ಬೇಕಲ್ವಾ ನೀವು? ತಂದಿಲ್ಲ ಅಂದ್ರೆ ಹೆಂಗ್ ಗೊತ್ತಾಗ್ತದೆ?
ತಲಾಟಿ ಸಾಹೇಬ್ರಿಗೆ ಭೇಟಿ ಆಗಿದ್ವಿ ಮೇಡಮ್ ಮೊನ್ನೆ. ಅವರು ವಂಶಾವಳಿ ಮಾಡ್ಸ್ಕೊಂಡ್ ಬನ್ನಿ, ನಿಮ್ ತಂದೆದು ಕ್ಯಾಸ್ಟ್ ಇನ್ಕಮ್ ಇಲ್ಲ ಅಂದ್ರೆ ಅಂತ ಇದಾರೆ.
ಆಯ್ತಪ್ಪ, ಈಗ ಅದೇ ಸಮಸ್ಯೆ ಅದೇ ಹೇಳ್ತಾರೆ ಈಗ ಎಲ್ಲ.
ರಾಂಪುರ ಒಂದು ಹಾಲ್ಕೊಳ ಅಲ್ಲ, ನಮ್ಮ ಗಾಡಿಕೊಪ್ಪ ಹತ್ತಾಪುರ ಹಿಂಭಾಗ ದಿಢೀರ್ ಉದ್ಭವ ಆಗ್ಬಿಡ್ತು. ಕಡೆ ಬೇರೆ ಬೇರೆ ಸಮಸ್ಯೆಗಳು, ಅದನ್ನ ಗಮನದಲ್ಲಿ ಇಟ್ಕೊಂಡು ಪರಿಹಾರ ಮಾಡೋಣ. ಏನ್ ತೊಂದರೆ ಇಲ್ಲ, ಮಾಡಿ.
ಡಿ ಸಿ ಅವರು ತಾವು ನಾನು ಬರ್ತೇನೆ, ಕೂತ್ಕೊಂಡು ಚರ್ಚೆ ಮಾಡಿ ಯಾವ ರೀತಿ ಸಾಲ್ವ್ ಪ್ರತಿ ತಾವು ಯಾವಾಗ.
ನೆಕ್ಸ್ಟ್ ನಾನು ಒಂದು ಕೆಲಸ ಮಾಡ್ತೀನಿ. ನೆಕ್ಸ್ಟ್ ನಾನು.
ಖಾಸಗಿ ಭೂಮಿಯನ್ನ ಕೊಂಡ್ ಆ, ಖರೀದಿ ಮಾಡಿಬಿಟ್ಟು ದರ ನಿಗದಿ ಮಾಡ್ತೀವಿ ಡಿ ಸಿ ಅವರಿಂದ. ನಾನು ನಿಗಮದಿಂದ ನಾವು ಅದಕ್ಕೆ ಏನು ತಗಲುತ್ತೆ ದರ, ಅದನ್ನ ನಾವು ಕೊಡ್ತೇವೆ. ಆದ್ರೆ ನೀವು ಆಯ್ಕೆ ಮಾಡ್ಬಿಟ್ಟು ಅವ್ರಿಗೆ ನಿಗದಿ ಮಾಡ್ಬೇಕು. ಇದು ಬಹಳ ವರ್ಷದಿಂದ ಪೆಂಡಿಂಗ್ ಇರ್ತಕ್ಕಂಥ ಕೆಲಸ.
ಯಾರಾದ್ರೂ ಹೆಲ್ಪ್ ಮಾಡ್ತೀವಿ.
ಎಲ್ಲ ಕೊಟ್ಟಿದ್ದಾರೆ ಎಲ್ಲ ನಮ್ಮ
ಹ್ಞೂ ಸರ್, ಗಣೇಶ್
ಮಹಿಳೆಯರು ಯಾರು
ಬೆಳೆಯಲಿಕ್ಕೆ.
ಸರಿ, ಯಾರು ಮಹಿಳೆಯರು ಯಾರು ಇದ್ದೀರಾ?
ಗಂಗಣ್ಣ
ಅಮ್ಮ
ಅಕ್ಕಮ್ಮನೇನಮ್ಮ? ಅಕ್ಕಮ್ಮ ಎಲ್ಲಮ್ಮ ಇಬ್ರು.
ಸರ್, ಈಗ ಇವರು ಸುಮಾರು ವರ್ಷಗಳಿಂದ, ಮೂವತ್ತ್ ಮೂವತ್ತೈದು ವರ್ಷದಿಂದ,
ಅಮ್ಮ, ಸ್ವಲ್ಪ ಈ ಕಡೆ ತಿರುಗಿ ಹಾಗೆ. ಸರ್, ಹಿಂದೆ ಬನ್ನಿ ಸರ್. ಸರ್.
ಒಬ್ರು ಒಬ್ರು, ಆಮೇಲೆ ನೀವು ಬನ್ನಿ.
ಮೂವತ್ತೈದು ವರ್ಷದಿಂದ ಇವರು ಇದೇ ಸರ್ಕಲ್ ನಲ್ಲಿ ಮತ್ತೆ ಇನ್ನೊಂದ್ ಕಡೆ ಇಲ್ಲೇ ಸಿಟಿನಲ್ಲೇ ಅವರು ಅಲ್ಲಿಂದ ಇಲ್ಲಿಗೆ ಮೈಗ್ರೇಟ್ ಹಾಕೊಂಡಿದ್ದಾರೆ. ಇದುವರೆಗೂ ಇವರಿಗೆ ಶಾಶ್ವತವಾದ ನಿವೇಶನ ಆಗ್ಬೋದು ಅಥವಾ ವಸತಿ ವಸತಿ ಸೌಲಭ್ಯ ನಮ್ಮ ಸರ್ಕಾರದ ಜವಾಬ್ದಾರಿ ಇರ್ತದೆ ಮತ್ತು ಸ್ಥಳೀಯ ಶಾಸಕರು ಆಯ್ಕೆ ಮಾಡ್ತಕ್ಕಂಥ ಒಂದು ಸಮಿತಿನಲ್ಲಿ ಅಧ್ಯಕ್ಷರಿರ್ತೀರಿ ತಾವು. ನಮ್ಮ ಅಲೆಮಾರಿಗಳಿಗೆ ಸರ್ಕಾರದಿಂದನೇ ಎರಡ್ ಸಾವಿರದ ಹದಿನಾರರಲ್ಲೇ ಆದೇಶ ಆಗಿದೆ. ಎಸ್ ಸಿ ಎಸ್ ಟಿ ಅಲೆಮಾರಿಗಳು ಯಾರ್ಯಾರು ನಿವೇಶನ ರಹಿತರಿದ್ದಾರೆ ಅವರನ್ನ ಪಟ್ಟಿ ಮಾಡಿಬಿಟ್ಟು ಸರ್ಕಾರಿ ಭೂಮಿಯನ್ನ ಗುರುತಿಸ್ಬಿಟ್ಟು ಅವರಿಗೆ ಹಂಚಿಕೆ ಮಾಡಬೇಕು, ನಿಗದಿ ಮಾಡಬೇಕು ಅನ್ನೋ ಒಂದು ಆದೇಶ ಇದೆ ಸರ್.